ಓಂ ಶಾಂತಿ. ಕರ್ಮಾತೀತ ಅವಸ್ಥೆ ಅಥವಾ ಕರ್ಮಾತೀತ ಸ್ಥಿತಿ ಎಂದರೇನು ಎಂದು ಈ ದಿನ ನೋಡೋಣ. ಕರ್ಮಾತೀತ ಸ್ಥಿತಿ ಎಂದರೆ ಕರ್ಮದ ಯಾವುದೇ ಬಂಧನದ ಸ್ಪರ್ಶವೂ ನಮಗೆ ಆಗಬಾರದು, ಯಾವುದೇ ಭಾವನೆ ನಮಗೆ ಇರುವುದಿಲ್ಲ. ಕರ್ಮದ ಫಲದ ಪ್ರಾಪ್ತಿಯಿಂದ ಸಂಪೂರ್ಣ ನಿರ್ಲಿಪ್ತವಾಗಿರಬೇಕು. ಮಾಲೀಕರಾಗಿ ಯಾರು ಕರ್ಮವನ್ನು ಮಾಡಿಸುವವರು ಮಾಡಿಸುತ್ತಿದ್ದಾರೆ ಅಂದರೆ ಪರಮಾತ್ಮ ನನ್ನ ಮೂಲಕ ಕರ್ಮವನ್ನು ಮಾಡಿಸ್ತಾ ಇದ್ದಾರೆ ಅನ್ನುವಂತಹ ಸ್ಥಿತಿಯಲ್ಲಿ ನಾವು ಇರಬೇಕು. ನಾನು ನಿಮಿತ್ತನಾಗಿ ಪ್ರತಿಯೊಂದು ಕರ್ಮವನ್ನು ಮಾಡ್ತಾ ಇದ್ದೀನಿ. ಕರ್ಮ ಮಾಡುವಾಗ ದೇಹ ಹಾಗೂ ಮನಸ್ಸು ಸದಾ ಹಗುರವಾಗಿರಬೇಕು. ಕರ್ಮದ ಫಲ ಅಪೇಕ್ಷೆಗಳನ್ನು ಎಂದೂ ಸಹ ನಾವು ಇಟ್ಟುಕೊಳ್ಳಬಾರದು. ಮನಸ್ಸು ಅದರ ಕಡೆಗೆ ಸೆಳೆತ ಇರಬಾರದು. ಕರ್ಮವು ಸೆಳೆಯಬಾರದು ನಮಗೆ ಎಂದಿಗೂ ಸಹ. ಇದನ್ನು ಹೇಳಲಾಗುತ್ತದೆ ಕರ್ಮಾತೀತ ಸ್ಥಿತಿ ಎಂದು. ನಾವು ಡೈಲಿ ರೂಟೀನಲ್ಲಿ ಕೆಲಸಗಳನ್ನು, ಕಾರ್ಯಗಳನ್ನು ಮಾಡ್ತಾ ಇರ್ತೀವಿ. ಅಯ್ಯೋ, ಈ ದಿನ ಈ ಕೆಲಸ ಮಾಡಿಲ್ಲ ಮಾಡಿಲ್ಲ ಅನ್ನುವಂಥ ಸ್ಥಿತಿ ನಮಗೆ ಬರಬಾರ್ದು. ಅದು ಮಾಡಿದ್ರೂ ಓಕೆ, ಮಾಡಲಿಲ್ಲ ಅಂದರೂ ಓಕೆ. ಪರಮಾತ್ಮ ನನ್ನ ಮೂಲಕ ಈ ದಿನ ಈ ಕೆಲಸವನ್ನು, ಕರ್ಮವನ್ನು ಮಾಡಿಸ್ಕೊತಾ ಇದ್ದಾರೆ. ಇಂದು ಆ ಮಾಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ ಅಂತ ತಿಳಿದು ನಾವು ನಡೀತಾ ಹೋಗಬೇಕಾಗಿದೆ. ಕರ್ಮಾತೀತ ಆಗಬೇಕು ಅಂತಂದರೆ ನಾವು ಸದಾ ಏನೆಲ್ಲ ನೆನಪಿನಲ್ಲಿ ಇಟ್ಕೋಬೇಕಾಗಿದೆ ಅಂದರೆ, ವಿನಾಶ ಆಗುವವರೆಗೂ ಸಹ ಪರಮಾತ್ಮ ನಮ್ಮ ಜೊತೆಯಲ್ಲೇ ಇರುತ್ತಾರೆ ಎಂಬುದು ಸದಾ ನಮಗೆ ನೆನಪಿರಬೇಕು. ಅದರಲ್ಲಿ ಎಷ್ಟು ಬೇಕೋ ಅಷ್ಟು ಜ್ಞಾನದ ಗುಣಗಳ, ಶಕ್ತಿಗಳ ಖಜಾನೆಗಳನ್ನು ನಾವು ತುಂಬಿಸಿಕೊಳ್ಳಬೇಕು. ಈಗ ಇಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ ಎನ್ನುವಂಥದ್ದನ್ನು ಸದಾ ನಾವು ನೆನಪಿಟ್ಕೋಬೇಕು. ಸ್ವಯಂ ಭಗವಂತ ಬಂದು ನಮಗೆ ಈಗ ಕಲಿಯುಗದ ಕೊನೆಯ ಸಮಯದಲ್ಲಿ ಬಂದು ನಮಗೆ ಜ್ಞಾನ ರತ್ನಗಳನ್ನು, ಜ್ಞಾನವನ್ನು ನೀಡ್ತಾ ಇದ್ದಾರೆ ಅಂದಾಗ ಅವರು ಏನೆಲ್ಲ ಜ್ಞಾನವನ್ನು ನೀಡ್ತಾ ಇದ್ದಾರೋ ಅದನ್ನು ನಾವು ನಮ್ಮ ಜೋಳಿಗೆಯಲ್ಲಿ ಭರ್ಪೂರ್ ಮಾಡ್ಕೋಬೇಕು, ತುಂಬಿಸ್ಕೋಬೇಕು ಎಷ್ಟು ಸಾಧ್ಯನೋ ಅಷ್ಟು. ಆವಾಗ ನಾವು ಜಮಾದ ಖಾತೆಯನ್ನು ಹೆಚ್ಚಿಸ್ಕೊಳಕ್ಕೆ ಸಾಧ್ಯ ಆಗತ್ತೆ. ನಿರಂತರ ಭಗವಂತನ ನೆನಪಿನಲ್ಲಿದ್ದು ಸದಾ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು, ಸಂಕಲ್ಪಗಳನ್ನು ಮಾಡ್ತಾ ಹೋಗಬೇಕು. ಆವಾಗ ನಮಗೆ ಯಾವುದೇ ರೀತಿಯಾದ ವಿಘ್ನಗಳು ಬರುವುದೇ ಇಲ್ಲ. ಯಾವಾಗ ನಮಗೆ ದೇಹ ಕಾಣುವುದಿಲ್ಲವೋ, ದೇಹದ ನೆನಪೇ ಬರುವುದಿಲ್ಲವೋ, ಆಗ ನಮ್ಮಲ್ಲಿ ಯಾವುದೇ ರೀತಿಯಾದ ವ್ಯರ್ಥ ವಿಚಾರಗಳು ನಮ್ಮಲ್ಲಿ ನಡೆಯುವುದಿಲ್ಲ.
ಅವು ಸಹ ಸಂಪೂರ್ಣ ಸಮಾಪ್ತಿಯಾಗಿ ಬಿಡುತ್ತದೆ. ಈಗ ಸಂಗಮಯುಗ. ಸಂಗಮಯುಗ ಅಂದರೆ ಕಲಿಯುಗದ ಅಂತ್ಯ ಮತ್ತು ಸತ್ಯುಗದ ಆರಂಭವನ್ನು ಸಂಗಮಯುಗ ಅಂತ ಹೇಳಾಗತ್ತೆ. ಈ ಸಂಗಮಯುಗದಲ್ಲಿ ಭಗವಂತ ಒಬ್ಬರೇ ಬಂದು ನಮ್ಮ ಆತ್ಮದ ಬೆಳಕನ್ನು ಪ್ರಕಾಶವನ್ನು ಮಾಡಲು ಬಂದಿದ್ದಾರೆ. ವಿನಾಶದ ಸಮಯ ಬಹಳ ತುಂಬನೇ ತುಂಬನೇ ಹತ್ತಿರ ಆಗಿದೆ. ನಾವು ಸಹ ಇವಾಗ ನೋಡ್ತಾ ಇದ್ದೀವಿ ಕೂಡ. ಈ ಸಮಯದಲ್ಲಿ ಭಗವಂತ ನಮಗೆ ಆತ್ಮದ ಬೆಳಕನ್ನು ಹೆಚ್ಚಿಸಲು ಬಹಳ ಬಹಳ ಸಹಾಯ ಮಾಡ್ತಾ ಇದ್ದಾರೆ. ಅವರ ಜೊತೆಗೆ ನಮ್ಮ ಮನಸ್ಸು ಮತ್ತು ಬುದ್ಧಿಯನ್ನು ಪ್ರೀತಿಯಿಂದ ನಾವು ಅವರ ಜೊತೆಗೆ ಜೋಡಣೆ ಮಾಡಬೇಕಾಗಿದೆ. ಮನುಷ್ಯರಾಗಲು ನಾವೆಲ್ಲ ವಿನಾಶಕ್ಕೆ ಮೊದಲೇ ತಂದೆ ಆ ಪರಮಾತ್ಮ ಅಂದರೆ ಆತ್ಮಗಳ ತಂದೆ ಪರಮಾತ್ಮನ ಜೊತೆಗೆ ಸಂಪೂರ್ಣ ಪ್ರೀತಿ ಪಾತ್ರರಾಗಿ ಸತತ ಯೋಗವನ್ನು ಅಭ್ಯಾಸ ಮಾಡಿದರೆ ಮಾತ್ರ ಏನೆಲ್ಲ ನಮ್ಮಲ್ಲಿ ಇರುವಂಥ ಕೆಟ್ಟ ಗುಣಗಳಿರ್ಬೋದು, ಕೆಟ್ಟ ಬುದ್ಧಿ ಇರ್ಬೋದು, ಇದೆಲ್ಲವೂ ಸಹ ಸಮಾಪ್ತಿಯಾಗತ್ತೆ ಮತ್ತು ದೂರ ಆಗತ್ತೆ ಕೂಡ. ನಾವು ಕಣ್ಣು ಮುಚ್ಚಿ ಕಣ್ಣು ತೆರೆಯುವುದರ ಒಳಗೆ ವಿನಾಶ ಆಗಿ ಹೋಗುವಂತಹ ಬಾಂಬ್ಸ್ಗಳು ಸಹ ರೆಡಿಯಾಗಿದೆ. ಇದು ಸಹ ನಮಗೆಲ್ಲ ಗೊತ್ತಿದೆ. ಈ ದೇಹ ನೀರಿನ ಮೇಲೆ ಗುಳ್ಳೆಯ ಇದ್ದ ಹಾಗೆ ಯಾವಾಗ ಬೇಕಾದರೂ ಸಹ ಹೋಗಬಹುದು. ಯಾವಾಗ ನಮಗೆ ಸಾವು ಬರತ್ತೆ ಅನ್ನೋದು ಸಹ ನಮಗೆ ಗೊತ್ತಿಲ್ಲ. ಹಾಗಾಗಿ ಆದ್ದರಿಂದ ನಮಗೆ ಸಮಯ ಸಹ ಸ್ವಲ್ಪನೇ ಇರುವ ಕಾರಣ ಎಷ್ಟು ಸಾಧ್ಯವೋ ಅಷ್ಟು ನಾವು ಪರಮಾತ್ಮನ ಪ್ರೀತಿಯಲ್ಲಿ ಮಗ್ನರಾಗಬೇಕು ಮತ್ತು ತಲ್ಲೀನರು ಆಗಬೇಕು. ಇದನ್ನು ನಾವು ಸದಾ ಸತತ ಅಭ್ಯಾಸದಿಂದ ಮಾತ್ರ ಸಾಧ್ಯ ಆಗತ್ತೆ. ನಾನು ಸತ್ಯಕ್ಕೆ ವಿರುದ್ಧವಾಗಿ ಯಾವುದೇ ಕೆಲಸವನ್ನು ನಾವು ಮಾಡಬಾರದು ಎಂದು ಭಗವಂತನ ಮುಂದೆ ಪದೇ ಪದೇ ಪ್ರತಿಜ್ಞೆಯನ್ನು ಮಾಡಿ ಅದರಂತೆ ನಾವು ಪ್ರತಿದಿನ ನಡೀತಾ ನಡೀತಾ ಇದ್ದರೆ ನಾವು ಪರಮಾತ್ಮನಿಗೆ ಹತ್ರ ಆಗ್ತಾ ಹೋಗ್ತೀವಿ ಮತ್ತು ತಪಸ್ವಿ ಆಗ್ತಾ ಹೋಗ್ತೀವಿ. ಹಾಗೆ ವಿಕರ್ಮಗಳು ಸಹ ವಿನಾಶ ಆಗ್ತಾ ಹೋಗುತ್ತೆ. ಆದ್ದರಿಂದ ತಪಸ್ಸಿನ ಮೂಲಕವೇ ನಾವು ಅತೀಂದ್ರಿಯ ಸುಖದ ಅನುಭವವನ್ನು ಮಾಡೋಕ್ಕೆ ಸಾಧ್ಯ ಆಗತ್ತೆ.
ನಮ್ಮ ತಪಸ್ಸಿನ ಫಲ, ಯೋಗದ ಫಲ ಎಷ್ಟಿರಬೇಕೆಂದರೆ ನೀವು ಕಣ್ಣು ಮುಚ್ಚಿ ಬಿಟ್ಟು ಒಳಗೆ ಅಶರೀರಿ ಆಗಬೇಕು. ಆ ರೀತಿಯಾದ ತಪಸ್ಸಿನ ಅಭ್ಯಾಸ ನಮ್ಮಲ್ಲಿ ಇರಬೇಕು. ಯೋಗ ಮಾಡುವಾಗ ನಮ್ಮ ಶರೀರವನ್ನು ನಾವು ಮರೆತು ಹೋಗಬೇಕು. ಯೋಗ ಮಾಡುವಾಗ ಶಬ್ದದಿಂದ ದೂರ ಆಗಿ ಹೋಗಬೇಕು. ಇದನ್ನೇ ಹೇಳಲಾಗತ್ತೆ ಕರ್ಮಾತೀತ ಅವಸ್ಥೆ ಎಂದು. ಎಷ್ಟೇ ಶಬ್ದ ಇದ್ರೂ ಸಹ ನಾನು ನಿಶಬ್ದ ಸ್ಥಿತಿಯಲ್ಲಿ ಕೂತಿದ್ದೀನಿ ಅನ್ನುವಂಥ ಅವಸ್ಥೆಯಲ್ಲಿ ನಾವು ಬಂದುಬಿಡಬೇಕು. ಅದನ್ನು ಹೇಳಾಗತ್ತೆ ಕರ್ಮಾತೀತ ಅವಸ್ಥೆ ಎಂದು. ನಾನು ಯೋಗಿಯಾಗಬೇಕು ಅನ್ನೋ ವ್ಯಕ್ತಿಯು ಎಲ್ಲರಿಗೂ ಸಹ ಗೌರವ ಕೊಟ್ಟು ನಡೆಯುತ್ತಾ ಇರುತ್ತಾರೆ. ಏಕೆಂದರೆ ಅವರು ಆತ್ಮ ಸ್ವಚ್ಛವಾಗಿರುತ್ತದೆ. ಎಲ್ಲರನ್ನೂ ಸ್ವಚ್ಛ ಮಾಡುವಲು ಸ್ವಯಂ ಭಗವಂತ ಈಗ ನಮಗೆ ಸಹಯೋಗವನ್ನು ನೀಡ್ತಾ ಇದ್ದಾರೆ. ನೀವು ಭಗವಂತನಿಗೆ ತೋರಿಕೆಯಾಗಿ, ಕಾಣಿಕೆಯಾಗಿ ವಜ್ರ ಕಿರೀಟ, ಚಿನ್ನದ ಕವಚ ನೀಡಿದರೂ ಸಹ ಅದು ಒಲಿತು ಆಗುವುದಿಲ್ಲ. ಭಗವಂತನು ಒಲಿಯಬೇಕೆಂದರೆ ಅವನನ್ನು ಚೆನ್ನಾಗಿ ಅರಿತು ಪ್ರೀತಿಯಿಂದ ನಾವು ಅನುಭವ ಮಾಡಬೇಕು. ಯಾರಲ್ಲಿ ಸಂಪೂರ್ಣ ನಿಸ್ವಾರ್ಥ ಭಾವನೆ ಮತ್ತು ಸ್ವಚ್ಛ ಬುದ್ಧಿ ಇರುತ್ತದೆಯೋ ಅವರಲ್ಲಿ ಎಂದೂ ಸಹ ಪ್ರಾಪಂಚಿಕ ಸೆಳೆತ ಇರುವುದಿಲ್ಲ. ಅಂತಹ ಸಜ್ಜನರಾಗಿ ಆದಾಗ ಮಾತ್ರ ನಮಗೆ ಪರಮಾತ್ಮ ಒಲಿಯಲು ಸಾಧ್ಯ ಆಗುತ್ತದೆ. ಕರ್ಮಾತೀತ ಸ್ಥಿತಿ ತಲುಪಲು ಬಹಳ ಕಾಲದ ಅಭ್ಯಾಸ ತುಂಬನೇ ತುಂಬ ಮುಖ್ಯ ಆಗಿದೆ. ಸತತ ಯೋಗ ಅಭ್ಯಾಸದ ಮೂಲಕ ದೇಹದ ಅಭಿಮಾನವನ್ನು ಬಿಟ್ಟು ಹೋಗುತ್ತದೆ. ಯೋಗದಿಂದಲೇ ಹಿಂದಿನ ಜನ್ಮದ ಮಾಡಿರುವಂತಹ ಪಾಪಕರ್ಮಗಳು, ವಿಕರ್ಮಗಳು ವಿನಾಶ ಆಗ್ತಾ ಹೋಗುತ್ತೆ. ಅಖಂಡ ಯೋಗ ಮಾಡಿ ಈ ಜನ್ಮದ ಪಾಪ ಕರ್ಮಗಳನ್ನು ನಾವು ಭಸ್ಮ ಮಾಡಿಕೊಳ್ಳಬಹುದು. ನಾವು ಅರ್ಜುನನಂತೆ ಕರ್ಮದ ಮರ್ಮವನ್ನು ಚೆನ್ನಾಗಿ ಅರಿತು ಪ್ರತಿಯೊಂದು ಕರ್ಮವನ್ನು ಮಾಡಬೇಕು. ಎಂಥದೇ ಪರಿಸ್ಥಿತಿ ಬರಲಿ ತಂದೆ ಪರಮಾತ್ಮನನ್ನು ನಾವು ಬಿಟ್ಟು ಬಿಡಬಾರದು. ನಾವು ತಂದೆಗೆ ಹೃದಯದಿಂದ ಹೇಳಬೇಕಾಗಿದೆ. ತಂದೆಯೂ ಸಹ ಪರಮಾತ್ಮನು ಖಂಡಿತವಾಗಿ ನಮ್ಮ ಸಮಸ್ಯೆಯ ಯನ್ನು ಪರಿಹಾರ ಮಾಡಿ ಬಿಡುತ್ತಾರೆ. ಯಾವಾಗ ನಾವು ಹೃದಯದಿಂದ ಪರಮಾತ್ಮನಿಗೆ ಪ್ರತಿಯೊಂದು ಸಮಸ್ಯೆಯನ್ನು ಪ್ರತಿಯೊಂದನ್ನು ನಾವು ಬಿಚ್ಚಿಟ್ಟು ಸತ್ಯವಾಗಿ ಇದ್ದಾಗ ಪರಮಾತ್ಮ ಎಂಥದೇ ಪರಿಸ್ಥಿತಿಗಳು ಬಂದರೂ ಸಹ ಅದನ್ನು ಪಾರಿ ಮಾಡಿಬಿಡ್ತಾರೆ. ಒಂದು ಕ್ಷಣದಲ್ಲಿ ಪರಂಧಾಮವನ್ನು ತಲುಪುವಂತಹ ಅಭ್ಯಾಸವನ್ನು ಮಾಡಬೇಕು.
ಅಲ್ಲಿ ಇನ್ಯಾವ ಸ್ಮೃತಿಯೂ ಸಹ ಇರಬಾರದು. ಬುದ್ಧಿಯಲ್ಲಿ ಯಾವುದೇ ಏರುಪೇರು ಆಗಬಾರದು. ಪರಮಾತ್ಮನ ಸ್ವರೂಪದಲ್ಲಿ ಮನಸ್ಸು ಬುದ್ಧಿ ಸದಾ ಸ್ಥಿತರಾಗಿ ಇರಬೇಕು. ಬಿಂದು ಸ್ವರೂಪ ಸ್ಥಿತಿಯಲ್ಲಿ ನಾವು ಪರಂಧಾಮದಲ್ಲಿ ಇದ್ದು ಬಿಡಬೇಕು. ಪ್ರತಿದಿನ ಕಾರ್ಯವನ್ನ ನಾನು ಮಾಡುತ್ತಿಲ್ಲ, ತಂದೆ ಪರಮಾತ್ಮನೇ ಮಾಡುತ್ತಿರುವವರು ಅನ್ನುವ ಸಂಕಲ್ಪದ ಸ್ಥಿತಿ ಯಾವಾಗ ನಮಗೆ ಇರುತ್ತದೆಯೋ ಆಗ ಬಹಳ ಕಾಲ ಪುರುಷಾರ್ಥ ಮಾಡಿ ಬೇಹದ್ದಿನ ವೈರಾಗ್ಯಗಳು ನಾವು ಆಗಿ ಬಿಡಬಹುದು ಸಹಜವಾಗಿ. ಇದನ್ನು ಹೇಳಲಾಗುತ್ತದೆ ಕರ್ಮಾತೀತ ಅವಸ್ಥೆ ಎಂದು. ಕರ್ಮದಿಂದ ಸಂಪೂರ್ಣ ಭಿನ್ನ, ಸದಾ ಬಿಂದು ಸ್ವರೂಪ ಸ್ಥಿತಿಯಲ್ಲಿ ಇದ್ದು ಪರಂಧಾಮದಲ್ಲಿ ಇರುವಂಥ ಅವಸ್ಥೆಗೆ ನಾವು ಸದಾ ಹೋಗಬೇಕು. ಇದಕ್ಕೆ ನಮಗೆ ನಿರಂತರವಾದ ಅಭ್ಯಾಸ ಇರಬೇಕು. ಹಾಗಾಗಿ ದಿನದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ನಾವು ಪರಂಧಾಮದ ಸ್ಥಿತಿಯಲ್ಲಿ ಇರಬೇಕು, ಅಂದರೆ ಆತ್ಮದ ಸ್ಥಿತಿಯಲ್ಲಿ ಇರಬೇಕು. ಅಚ್ಚ, ಓಂ ಶಾಂತಿ.